ಜೀವನ ಅನ್ನೋದು ಒಬ್ಬ ಮನುಷ್ಯನ ಜನ್ಮ ಒಂದೇ ಸತಿ ಸಿಗೋದು, ಅದಕ್ಕೊಂದ್ ಸಾರ್ಥಕತೆಯನ್ನ ಮಾಡ್ಬೇಕು. ಮೂರ್ ಜನ ಹುಡುಗರ ಮಧ್ಯೆ ಒಂದ್ ಹುಡುಗಿ, ಎಲ್ಲ ತಾಯಿ ಗರ್ಭದಿಂದಾನೆ ಹುಟ್ಟು ಬರ್ತೀವಿ, ಹೋಗ್ಬೇಕಾದ್ರೆ ಎಲ್ಲ ಮಣ್ಣಿಗೆ ಹೋಗ್ತೀವಿ, ಇಲ್ಲ ಚಟಕ್ ಹೋಗ್ತೀವಿ ಅಷ್ಟೇ. ವೆರಿ ವೆರಿ ಎನರ್ಜೆಟಿಕ್ ಪರ್ಸನ್. ನಾವು ಶೂಟಿಂಗ್ ಅಲ್ಲಿ ಇನ್ಫ್ಯಾಕ್ಟ್ ಡೂಪೆ ಹಾಕೊಳ್ಳಲ್ಲ ಸರ್. ಸೊ ಸೂನ್ ಒಂದು ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸದಿಂದ ನಿಮ್ಮ ಸಹಕಾರದಿಂದ ಒಂದ್ ದೊಡ್ಡ ಮಟ್ಟದಲ್ಲಿ ಏನಾದ್ರು ಮಾಡೋಣ ಅದನ್ನ ಅಂತ ಒಂದು ಪ್ಲಾನ್ ಕೂಡ ಇದೆ. Very soon I'm gonna tell.
Hi, hello, ನಮಸ್ತೆ. ನಾನು ನಿಮ್ಮ ಮಜಾ ಗರ್ಲ್ ತ್ರಿಷಾ ರಮೇಶ್. ಇವತ್ತು ನಮ್ ಜೊತೆಗಿದ್ದಾರೆ ವಜ್ರಕಾಯ ಬೆಡಗಿ, ಕನ್ನಡ ಇಂಡಸ್ಟ್ರಿಯ ಮಿಲ್ಕಿ ಬ್ಯೂಟಿ karunya ram ಅವರು. ಅವ್ರನ್ನ ಒಂದಿಷ್ಟು ಪ್ರಶ್ನೆ ಕೇಳೋಣ, ಏನೆಲ್ಲ ಮಾಡ್ತಿದ್ದಾರೆ, ಅವ್ರು ಹೊಸ ಹೊಸ ಕೆಲಸಗಳನ್ನ ಮಾಡ್ತಾ ಇದ್ದಾರೆ ಅಂತ ಇತ್ತೀಚೆಗೆ ಗೊತ್ತಾಗ್ತಾ ಇದೆ. ಸೊ ಅವ್ರ ಕೆಲಸ ಹೆಂಗ್ ನಡೀತಾ ಇದೆ, ಅವ್ರ ನೆಕ್ಸ್ಟ್ ಪ್ರಾಜೆಕ್ಟ್ ಏನು ಅಂತೆಲ್ಲ ಇವತ್ತು ನಾವು ಅವ್ರನ್ನ ಮಾತಾಡಿಸ್ತಾ ಹೋಗ್ತಾ ತಿಳ್ಕೊಳ್ಳೋಣ ಬನ್ನಿ. Hi ma'am, ಹೇಗಿದ್ದೀರಾ?
Hi, ಸೂಪರ್. ನೀನು full white and white positive vibe ಅನ್ಸ್ತಾ ಇದೆ, ಮಿಂಚ್ತಾ ಇದೆಯಲ್ಲ ತ್ರಿಷಾ. ಅಲ್ಲ, ಮಿಲ್ಕಿ ಬ್ಯೂಟಿ ಅಂತ ಹೇಳಿದ್ರೆ ಅಂದ್ರೆ I felt very happy because ನಾನು ವಜ್ರಕಾಯ ಸಿನಿಮಾ ಮುಗಿಸಿ ಬಿಗ್ ಬಾಸ್ ಹೋಗಿ ಬಂದ್ಮೇಲೆ ನನಗೆ ಬಂದಂತ ಟೈಟಲ್ಲೇ ಕನ್ನಡ ಇಂಡಸ್ಟ್ರಿಲಿ ಮಿಲ್ಕಿ ಸ್ಯಾಂಡಲ್ವುಡ್ ಮಿಲ್ಕಿ ಬ್ಯೂಟಿ ಅಂತ. ಸೊ ನಾನು I am like so happy that ನೀನು ಎಲ್ಲ ಜ್ಞಾಪಕ ಇಟ್ಕೊಂಡು still you call me with from this name. Nice.
ನಿಮ್ಮನ್ನ ಹೆಂಗ್ ಮರೆಯಕ್ಕಾಗುತ್ತೆ
<laughs> Of course, yes, thank you very much. ಹೇಳಿ
ಮ್ಯಾಮ್, ಹೆಂಗ್ ನಡೀತಾ ಇದೆ? ಹೊಸ ಬಿಸ್ನೆಸ್ ಬೇರೆ ಶುರು ಮಾಡಿದ್ದೀರಾ, ನಮ್ ಹೆಣ್ಮಕ್ಳು ಸೀರೆ ಬಿಸ್ನೆಸ್ ಶುರು ಮಾಡಿದೀರಾ, ಇದು ತುಂಬಾ ಖುಷಿ ಪಡೋ ವಿಷಯ. ನಮ್ಗೂ ಸಿಗುತ್ತಾ?
ಆಕ್ಚುಲಿ ನಾನು ಎಲ್ಲೂ ಎಕ್ಸ್ಪೋಸ್ ಮಾಡಿಲ್ಲ, ನಾನ್ ಮಾಡ್ದೆ ಹೆಂಗ್ ನಿಮ್ಗೆ ಗೊತ್ತಾಯ್ತು? ಗೊತ್ತಾಗಿದೆ ಹಂಗೆ ಒಳ್ಳೊಳಗೆ.
ನಾವ್ ತಿಳ್ಕೊ
I actually S, ನಾನು ಅದೇ ಈಗ ಒಂದು ಒಂದ್ ಎರಡು ವರ್ಷದಿಂದ ಸಿನಿಮಾಗಿಂತ ಹೊರಗಡೆ ಯಾಕೆ ಹೊರಗಡೆ ಬಂದಿದ್ದೀನಿ ಅಂತ ನಾನು ಹೇಳಲ್ಲ. ಇನ್ಫ್ಯಾಕ್ಟ್ ನಾನು ಏನಾದ್ರು ಸ್ಟಾರ್ಟ್ ಮಾಡ್ಬೇಕು ಅಂತ I just started online. ಅಲ್ಲೂ ಕೂಡ ಇನ್ನ ಎಲ್ಲೂ ನಾನು ಹೇಳಿಲ್ಲ ನಂದೇ ಅಂತ. ಸೊ ಅದನ್ನ ಮಾಡಿದೀನಿ. ಸೊ ಎಷ್ಟೊಂದ್ ಜನಕ್ಕೆ ಇಷ್ಟ ಆಗಿದೆ, ಪ್ರತಿಯೊಬ್ಬರಿಗೂ ನನ್ ನನ್ನ ಒಂದು ಸೆಲೆಕ್ಷನ್ ಇಷ್ಟ ಆಗಿದೆ. ಸೊ ಎಲ್ಲರೂ ಆ ಕ್ವಾಲಿಟಿನ ಇಷ್ಟ ಪಡ್ತಾ ಇದ್ದಾರೆ. ಸೊ ಸೂನ್ ಒಂದು ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸದಿಂದ ನಿಮ್ಮ ಸಹಕಾರದಿಂದ ಒಂದ್ ದೊಡ್ಡ ಮಟ್ಟದಲ್ಲಿ ಏನಾದ್ರು ಮಾಡೋಣ ಅದನ್ನ ಅಂತ ಒಂದು ಪ್ಲಾನ್ ಕೂಡ ಇದೆ. Very soon I'm gonna tell.
Ma'am, ಯಾವಾಗ್ಲೂ ನೀವು ಕ- ಕಾಣಿಸ್ಕೊಂಡ್ರೆ ತುಂಬಾ ಸ್ಟೈಲಿಶ್ ಆಗಿ, ಆಮೇಲೆ karunya ram ಅಂದ್ರೆ ಸ್ಟೈಲಿಶ್ ಒಂದು ಡ್ರೆಸ್ ಇರ್ಬೋದು, ನೀವು ಹಾಕೊಂಡ ಕಾಸ್ಟ್ಯೂಮ್ಸ್ ಏನೇ ಒಂದಾರು ಒಂದ್ ಒಂದ್ ಸ್ಟೈಲಿಶ್ ಮೇಂಟೈನ್ ಮಾಡಿರ್ತೀರಾ. ಸೊ ಇದ್ರ ಮೇಲೆಲ್ಲ ಹೆಂಗ್ ಇಂಟ್ರೆಸ್ಟ್ ಶುರು ಆಯ್ತು?
<laughs> ಇದಕ್ಕೆ ಏನ್ ಆನ್ಸರ್ ಮಾಡೋದು? ಏನಿಲ್ಲ, ನಾನ್ ಪ್ಲಾನೇ ಮಾಡಲ್ಲ ತ್ರಿಷಾ. ನಾನ್ ಏನ್ ಗೊತ್ತಾ, ಸುಮ್ನೆ ಈಗ ಎಷ್ಟೊಂದ್ ಜನ ಓಕೆ ಡಿಸೈನರ್ ಹತ್ರ ಇದು ಅದು ಒಂದು ಪ್ಲಾನ್ ಮಾಡ್ತೀನಿ. ಇನ್ಫ್ಯಾಕ್ಟ್ ನನ್ ನನ್ನ all time favourite and like a friend family ತರಾನೇ. I can't name her as a designer, she is like my friend, good friend Lakshmi Krishna. ಕೇಳಿರ್ತೀರಾ ನೀವು ಲಕ್ಷ್ಮೀ ಕೃಷ್ಣ. ಸೊ ಅವ್ರು ಯಾವಾಗ್ಲೂ ನನ್ಗೆ ಕರು ಇದಾಕೋ ಅದಾಕೋ ಅಂತ ಎಲ್ಲ ಡಿಸ ಇಟ್ ಮಾಡಿ ಇಟ್ಬಿಟ್ಟಿರ್ತಾರೆ. ಇನ್ಫ್ಯಾಕ್ಟ್ ನಾನೇ ಒಂದೊಂದ್ಸತಿ ಲಕ್ಷ್ಮು ಬೇಡ ಇರಿ, ನಾನು ನಿನ್ನ ಮನೇಲೆ ಯಾವ್ದೋ ಇರುತ್ತೆ ಹಾಕೊಂಡ್ ಹೋಗ್ಬಿಡ್ತೀನಿ, ಹಂಗ ಹಾಕೊಂಡ್ ಬಂದಿರ್ತೀನಿ. ಯಾವ್ದು ಪ್ಲಾನೇ ಮಾಡಲ್ಲ ನಾನು. ಇನ್ಫ್ಯಾಕ್ಟ್ ಯಾ ಇವತ್ತು ಕೂಡ ನಾನು ಹಾಕೊಂಡು ಯಾವ್ದೋ ಒಂದ್ ಇದಕ್ಕೆ ಯಾವ್ದೋ ಮ್ಯಾಚ್ ಮಾಡಿ ಯಾವ್ದೋ ಕೆಳಗಡೆ ಬರ್ತೀನಿ, ಫುಟ್ ವೇರ್ ಏನಾದ್ರು ಹಾಕೊಂಡ್ ಬರ್ತೀನಿ, but somehow it match together and people like it, it's okay, so easy going ಹಂಗೆ. ಬಟ್ ನನ್ಗೆ end of the day comfortable ಇರಬೇಕು. ಆಮೇಲೆ ನೋಡಿದವ್ರಿಗೆ ಅದು ಗಾಡಿ ಅನ್ಸ್ಬಾರ್ದು, ತುಂಬಾ ಓವರ್ ಡ್ರೆಸ್ಡ್ ಅಂತ ಅನ್ಸ್ಬಾರ್ದು. That is what I feel.
ನಿಮ್ಮ ವಜ್ರಕಾಯ ಮೂವಿ ಇವತ್ತಿಗೂ ನಮಗ್ ನೆನಪಿದೆ. ಆ ನಿಮ್ಮ ಲುಕ್ ಇರ್ಬೋದು, ನಿಮ್ ಆ ಸಾಫ್ಟ್ನೆಸ್, ಕ್ಯಾರೆಕ್ಟರ್ ತುಂಬಾ ಇವಾಗ್ಲೂ ನೆನಪಿದೆ. ಸೊ ನೀವು ಇವಾಗ ಮೂವಿ ನೋಡ್ತಾ ಇದ್ದೀರಾ?
ಆಕ್ಚುಲಿ ಎಸ್, ಆ ಒಂದು ಚಿತ್ರ ನಾನು ಮಾಡ್ಬೇಕಾದ್ರೆ ನನಗೆ ನನ್ನ ಇನ್ಫ್ಯಾಕ್ಟ್ ನಾನು ಎಲ್ಲರಿಗೂ ಹೇಳೋದಷ್ಟು, ನನ್ ನನ್ನ ರಿಯಲ್ ಲೈಫಲ್ಲಿ ಇದ್ದಾಗ ನಾನು ಸಿನಿಮಾ ಯಾವುದು ಮಾಡೇ ಇಲ್ಲ. ಲೈಕ್ ವೆರಿ ಸ್ಟೈಲಿಶ್ ಅಂದೆಲ್ಲ. ನಾನು ಇನ್ನೂ ಡಲ್ ಸ್ಕಿನ್ನು ಮತ್ತೆ ತುಂಬಾ ಸಾಫ್ಟ್ ಅಂಡ್ ಸ್ವಲ್ಪ very talkative, very daring woman. Okay, of course yes, I am very emotional and sensitive, but I take stands ಏನೋ ಬೋಲ್ಡ್ಲಿ. ಆ ಥರದ ಪಾತ್ರಗಳು ನಂಗೆ ಸಿಕ್ಕಿಲ್ಲ. ಬಟ್ ವಜ್ರಕಾಯದಲ್ಲಿ ಅದ್ ಮಾಡ್ಬೇಕಾದ್ರೆ ಲಿಟ್ರಲಿ ನಂಗೆ ಚಾಲೆಂಜಿಂಗ್ ಆಗಿತ್ತು. ಆ ಕ್ಯಾರೆಕ್ಟರ್ನ ಅಷ್ಟು ಒಳಗಡೆ ಅಷ್ಟು ಡೀಪ್ ಆಗಿ ಹೋಗಿ ಎಕ್ಸ್ಪ್ರೆಷನ್ ಅಲ್ಲೇ ಮಾಡ್ಬೇಕಿತ್ತೆಲ್ಲ, ಇಷ್ಟಲ್ಲೇ ಇರ್ಬೇಕಿತ್ತು. ಎಲ್ಲ ಕ್ಲೋಸ್ ಅಪ್ ಇಡೋರು ಹರ್ಷ ಮಾಸ್ಟರ್ ಯಾವಾಗ್ಲೂನು. ಇಷ್ಟಲ್ಲಿ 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 ಸೆಟ್ಟಲ್ ಆಗಿರ್ಬೇಕು, ಸೆಟ್ಟಲ್ ಆಗಿರ್ ಅಯ್ಯೋ ಮಾಸ್ಟರ್ ಕಟ್ ಅಂತ ಅವ್ವ ಅದ್ ಹೆಂಗಾದ್ರೂ ನೀನ್ ತಡ್ಕೊಂಡ್ ಮಾಡ್ತೀಯಮ್ಮ ಅಂತ ಅನ್ನೋರು ಹಂಗೆ. So I really enjoyed it ಯಾರ್. And acting with such a legendary actor Doctor Shivaraj Kumar sir ಆಗಿರ್ಬೋದು, ಆ ಜೈ ಜಯಸುಧಮ್ಮ ಆಗಿರ್ಬೋದು, ಆಮೇಲೆ ಅದರ್ ಆಕ್ಟರ್ಸ್, ತುಂಬಾ ತುಂಬಾ ಒಳ್ಳೆ ಎಕ್ಸ್ಪೀರಿಯನ್ಸ್ ಆ ಥರದ್ದೆಲ್ಲ. ವೆರಿ ವೆರಿ ಎನರ್ಜೆಟಿಕ್ ಪರ್ಸನ್. ನಾವು ಶೂಟಿಂಗ್ ಅಲ್ಲಿ ಇನ್ಫ್ಯಾಕ್ಟ್ ಡೂಪೇ ಹಾಕೊಳ್ಳಲ್ಲ ಸರ್. ಕೆಲವು ಸೀನ್ಸ್ ಆ ಕ್ಲೈಮ್ಯಾಕ್ಸ್ ದಲ್ಲೆಲ್ಲ ಇದು ಫ್ಲಿಪ್ ಆಗಿ ಬೀಳ್ತಾರೆ ಸ್ಟೆಪ್ಸ್ ಮೇಲೆ, ಅದನ್ನ ಲಿಟ್ರಲಿ ಅವರೇ ಮಾಡ್ತಾ ಇದಾರೆ. ಸರ್ ಅದ್ ಕಲ್ಲು ಸರ್, ಏನ್ ಏ ಬಿಡಪ್ಪ ಬಿಡಪ್ಪ ಬಿಡಪ್ಪ, ಏ ಇಲ್ಲಮ್ಮ ಏನಾಗಲ್ಲ ಏನಾಗಲ್ಲ. I'm like what? ನಾನು ನಮ್ಮ ಅಪ್ಪಂಗೆ ಬಂದು ಹೇಳೋದು ಮನೆಯಲ್ಲಿ, because my dad and sir same age. ನಮ್ ಡ್ಯಾಡಿಗೆ I call him Ramu, Karunya Rama ಅಲ್ಲ, ನಮ್ಮ ಅಪ್ಪಗೆ ಫ್ರೆಂಡ್ಲಿ ಆಗಿ ಮಾತಾಡ, ರಾಮು ಸರ್ ನೋಡಿ ಹೆಂಗ್ ಮಾಡ್ತಾರೆ, ನೀನೇನ್ ರಾಮು ಹಿಂಗಿದೆ, ಅವ್ರಿಗೆಲ್ಲ ಅಭ್ಯಾಸ ಇರುತ್ತೆ, ಅವ್ರಿಗೆಲ್ಲ ಫುಲ್ ಏನ್ ರಾಮು ನೀನ್ ಹಿಂಗೆ ಹೇಳ್ತಾ, ಹಾಗಾದ್ರೆ ಕಂಪೇರ್ ಮಾಡೋದು ಹಿಂಗೆ, ಸರ್ ಹಂಗೆಲ್ಲ ಮಾಡ್ತಾರೆ, ನೀನ್ ಯಾಕೆ ಹಿಂಗೆ ಟುಸ್ ಪಟಾಕಿ. ನಮ್ಮ ಅಪ್ಪ ಇವಳು ಒಳ್ಳೆ ಕಾಟ ಆಯ್ತಲ್ಲ, ನಡಿ ಒಂದಿನ ಶೂಟಿಂಗ್ ಬಂದ್ಬಿಟ್ಟು ಸರ್ ಹತ್ರ ಮಾತಾಡ್ತೀನಿ ಅಂತ ಒಂದಿನ ಬಂದೇ ಬಿಟ್ಟಿದ್ದೆ. ಅದು ಫೈಟ್ ಸೀನ್ ಇರೋದ್ರಿಂದ ಬಂದಿದ್ರು. ಅಲ್ಲೊಂದು ವ್ಯಾನ್ ಅಲ್ಲಿ ಒಂದು ಫೈಟಿಂಗ್ ಸೀನ್ ನಂದು ಇಂಟ್ರೊಡಕ್ಷನ್ ಶಾಟ್ಗೆ ಅವ್ರು ಎಗರೋದು ಗ್ಲಾಸ್ ಹೊಡೆಯೋದು, ನಮ್ಮಪ್ಪ ಮಾತುಕತೆನೇ ಆಡಿಲ್ಲ, ಸೈಲೆಂಟ್ ಆಗ್ಬಿಟ್ರು. ಮಾತಾಡ್ತೀನಿ ಅವ್ರಿಗೆ ಹೇಳ್ತೀನಿ, ಮನೇಲಿ ಬಂದ್ ಈ ತರ ಟಾರ್ಚರ್ ಇಡ್ತಾಳೆ ಇವಳು ಅಂತ ಅಂದವ್ರು. ಅಲ್ಲಿ ಮಾತಾಡಿಲ್ಲ, ಅದೆಲ್ಲ ನೋಡ್ಬಿಟ್ಟು ಸೈಲೆಂಟ್ ಆಗ್ಬಿಟ್ಟಿದ್ರು.
ಮ್ಯಾಮ್, ಇನ್ನೊಂದು ಅದ್ಭುತ ಚಿತ್ರ ಕಿರುಗೂರಿನ ಗಯ್ಯಾಳಿಗಳು. ಆ ಅದ್ರಲ್ಲಿ ಆ ಬೈಗುಳಗಳಿರ್ಬೋದು, ಆ ಪುಸ್ತಕ ಕೂಡ ನಾವು ಓದಿದೀವಿ. ಆ ಸೊ ತುಂಬಾ ಇಷ್ಟಪಟ್ಟು ಓದ್ ಆಮೇಲೆ ಆ ಸಿನಿಮಾ ನೋಡಿದಾಗ ಅಬ್ವಿಯಸ್ಲಿ ಯಾರಿಗಾರು ಆ ಪುಸ್ತಕ ಓದ್ಬೇಕು ಅನ್ಸುತ್ತೆ. ಆಸ್ it is ಅಲ್ಲಿ ಹೆಂಗೆ ಆ ಪುಸ್ತಕದಲ್ಲಿ ಬರ್ದಿದ್ದಾರೋ ಬೈಗುಳಗಳನ್ನ ಆ ಮೂವಿಲೂ ಕೂಡ ಹಂಗೆ ಪ್ರೆಸೆಂಟ್ ಮಾಡ್ತಾ ಹೋಗಿದ್ದಾರೆ, ಅಷ್ಟೇ ಬೋಲ್ಡ್ ಆಗಿ. ಸೊ ಆ ಆಫರ್ ಬಂದಾಗ ಹೆಂಗೆ ಅನ್ನಿಸ್ತು?
ಅದು ನನ್ ವಜ್ರಕಾಯ ಆದಾಗ ತುಂಬಾ ಸಕ್ಸಸ್ ನಂಗೆ. Sumana ma'am, I call her darling ಸುಮನಾಗೆ ಆ ಬಂದ್ ಡಾರ್ಲಿಂಗ್ ಬಂದ್ ನನ್ ಕೇಳಿದ್ರು ಪುಟಾಣಿ ಅವ್ರು. ನನ್ ಕಾ ಇವತ್ತವರೆಗೂ ನನಗೆ ಹೇಳೋದೇ ಅವ್ರ ಪುಟಾಣಿ. ಆ ಚಿತ್ರದಲ್ಲಿ I am the youngest one who played that role. ಪುಟಾಣಿ ಅಂತಾರೆ ಸಿನಿಮಾದಲ್ಲಿ ಬೆಣ್ಣೆ ಮುರುಕು ಅಂತ ನನ್ನ ಹೆಸರಕ್ಕೆ ಭಾಗ್ಯ, ಭಾಗ್ಯ ಜೊತೆ ಬೆಣ್ಣೆ ಮುರುಕು ಅಂತ ಕರೀತಾರೆ ಅವ್ರ ಕಿಶೋರ್. ಅದು ಫೇಮಸ್ ಆಯ್ತು. ಆ ಪುಟಾಣಿ ಈ ತರ ಒಂದ್ ಪಾತ್ರ ಇದೆ ಕಣೋ, ಈಗ ಮಾಡ್ತೀಯಾ ನೀನದು, ಶಿವರಾಜ್ ಕುಮಾರ್ ಸರ್ ಜೊತೆ ಎಲ್ಲ ಹೀರೋಯಿನ್ ಮಾಡಿದ್ಯಾ, ಇದು ಬಂದ್ಬಿಟ್ಟು ಒಂದ್ ಒಂದ್ ಅಂದ್ರೆ ಇದ್ರಲ್ಲಿ ನಾಲ್ಕ್ ಜನ ಹುಡುಗಿರ್ ಮೇಜರ್ ಇದಾರೆ, ಆ, ಅದು ಬಿಟ್ಟು ಒಂದು ಗೆಸ್ಟ್ ಅಪಿಯರೆನ್ಸ್ ತರ ಆ, ಕಮ್ಮಿನೇ ಬರ್ಬೋದು, ಬಟ್ ತುಂಬಾ ಇಂಪ್ಯಾಕ್ಟ್ ಚಿತ್ರಕ್ಕೆ ಮಾಡ್ತೀನಿ. ಏ ಡಾರ್ಲಿಂಗ್ ಮಾಡ್ತೀನಿ, ನೀವು ಕೇಳೋದ ಓ ಡಾರ್ಲಿಂಗ್, ಅವ್ರಿಗೆ ಅದೇ ಖುಷಿ. ಅಂದ್ರೆ ಒಬ್ಬ ಆರ್ಟಿಸ್ಟ್ ಇವಾಗ ಒಂದು ಅಷ್ಟು ಪೀಕಲ್ ಅಷ್ಟು ಇದ್ದಿದ್ದಾಗ ಪಾತ್ರನ ಮಾಡಕ್ಕೆ ಒಪ್ಕೊಂಡ್ಲು ಅಂತ. ಸೊ ಆ cinema for the first time ನಮ್ಮ ಕರ್ನಾಟಕದಲ್ಲಿ ಮಂಡ್ಯ ಕಟೌಟ್ ಹೆಣ್ಮಕ್ಳದೆ ಫಸ್ಟ್ ಟೈಮ್ ಕಟೌಟ್, ಐದು ಜನ ಹೆಣ್ಮಕ್ಳು ಕಟೌಟ್ ಮಂಡ್ಯ ಜಿಲ್ಲೆಯಲ್ಲಿ, ಅದು ನಮ್ಮೂರಲ್ಲಿ, ನಾವು ಮೇಲ್ಕೋಟೆ ಮಂಡ್ಯ ಹುಡುಗಿ ಅಲ್ವಾ, ಅಲ್ಲಿ ಥಿಯೇಟರ್ ಗಾಯತ್ರಿ ಯಾವ್ದೋ ಒಂದು ಗಾಯತ್ರಿ ಥಿಯೇಟರ್ ಏನೋ ಇದೆ ಅನ್ಸುತ್ತೆ, ಅಲ್ಲಿ cutout first time super duper ಇಟ್ಟು ಸಿನಿಮಾ. ಆಮೇಲೆ ಥಿಯೇಟರ್ ಅಲ್ಲಿ ಹೋಗಿ ನೋಡ್ತೀವಿ ನಾವು ಸಿನಿಮಾ ರಿಲೀಸ್ ಆದಾಗ ಜನ ಏನ್ ಎಂಜಾಯ್ ಮಾಡ್ತಾರಪ್ಪ, ಎಷ್ಟ್ ಎಷ್ಟು ಜನ ಈಗ್ಲೂ ಕಿರ್ಗೂರು ವಜ್ರಕಾಯ ಅಂತ ಗುರ್ತಿಸ್ತಾರೆ. ದೋ ಇಡೀ ಸಿನಿಮಾ ನಾನು ಇಲ್ದೇ ಇರ್ಬೋದು, ಬಟ್ ಗುರ್ತಿಸ್ತಾರೆ, ಅಷ್ಟು ಪ್ರೀತಿ ಮಾಡ್ತಾರೆ ನನ್ನ ಪಾತ್ರಕ್ಕೆ, ಅಷ್ಟು ಒಂದು ಸಕ್ಸಸ್ ಕೊಟ್ಟಿದ್ದಾರೆ. So I am very thankful to them.
ನಮಗೆ ಇನ್ನೊಂದು ಮರೆಯಲಾಗದ ಸಿನಿಮಾ ಯಾವ್ದು ಗೊತ್ತಾ? ನಿಮ್ಮ ಪೆಟ್ರೋಮ್ಯಾಕ್ಸ್ ಮೂವಿ. ಅದ್ರಲ್ಲಿ ಬರೋ ಡೈಲಾಗ್ಗಳು.
Again one more epic. ಈ ತರ ಡಿಫ್ರೆಂಟ್ ಸೈಲೆಂಟು ಮತ್ತೆ ತುಂಬಾ ಇನ್ನೋಸೆಂಟು ಮತ್ತೆ ಸ್ವಲ್ಪ ಬಜಾರಿ ತರ ಮಾಡಿ ಇದೊಂದು ಮೂರ್ ಜನ ಹುಡುಗರ ಮಧ್ಯೆ ಒಂದ್ ಹುಡುಗಿ ಹೆಂಗ್ ಅವಳು ಬೋಲ್ಡ್ ಆಗಿರ್ತಾಳೆ, ಹುಡುಗರ್ ಮಧ್ಯ ಇಕ್ ಅವ್ರೇ ಆ ಅನ್ನೋಂಗ್ ಮಾತಾಡೋಂತ ಪಾತ್ರ. ಅಯ್ಯೋ, ವಿಜಯ್ ಪ್ರಸಾದ್ ಸರ್ ಅವರು ಫಸ್ಟ್ ನನ್ಗೆ ಆಡಿಷನ್ ಮಾಡೇನೆ ತಗೊಂಡಿದ್ದು. ಇನ್ಫ್ಯಾಕ್ಟ್ ಆಡಿಷನ್ ಮಾಡ್ಬೇಕಾದ್ರೂ ಏನೋ ಲೈಕ್ ಪಾತ್ರ ಎಲ್ಲ ಕೊಟ್ಟು ಆ ಇವಳು ಮಾಡ್ತಾಳ, ಅದ್ರ ಎಕ್ಸ್ಪ್ರೆಷನ್, ಆ ಬೋಲ್ಡ್ ಡೈಲಾಗ್ ಎಲ್ಲ ಹೇಳ್ತಾಳ ಅಂತಾನೆ ಅವರು ಟೆಸ್ಟ್ ಮಾಡೇ ತಗೊಂಡಿದ್ದು. So I really justice that character ಅಂತ ಇಡೀ ಸಿನಿಮಾ ಅಲ್ಲಿ ಹೇಳ್ತಾ ಇರ್ತಾರೆ ನಂಗೆ ಸರಿ ಅವಾಗೂ ಅವಾಗ ಅವಾಗ ಸಿಗ್ದ, ನೀವು ಒಳ್ಳೆ ನಟಿ ಮೇಡಮ್, ನೀವು ತುಂಬಾ ಒಳ್ಳೆ ನಟಿ, ಪಾತ್ರನ ತಿಂದಾಕ್ಬಿಡ್ತೀರಾ ಹಂಗೆ. ಸೊ ನಮ್ಗೆ ಆಗ ಒಂದ್ ಖುಷಿ ಇದೆ, ನಮ್ ಕೊಟ್ಟಿದ್ ಪಾತ್ರನ ಅಚ್ಚುಕಟ್ಟಾಗಿ ಮಾಡಿದೀವಿ. ನನಗೆ ಕಳಿಸ್ತಾ ಇರ್ತಾರೆ ರೀಲ್, ನಾನು ಅಯ್ಯೋ ಇನ್ನೂ ಇದಿದ್ಯಾ ಅಂತ ಒಟ್ ಖುಷಿ ಆಗತ್ತೆ. ಇನ್ಫ್ಯಾಕ್ಟ್ ಅಲ್ಲ, ಮಾಡಿದ ಕೆಲ್ಸನ ಮತ್ತೆ ಮತ್ತೆ ಜ್ಞಾಪ್ಸ್ ಜ್ಞಾಪಕ ಮಾಡಿ ಮಾಡಿ ತೋರಿಸ್ತಿದ್ದಾಗ ಖುಷಿ ಆಗುತ್ತೆ.
ನೀವು ಎಲ್ಲಾದ್ರಲ್ಲೂ ಎಲ್ಲಾ ಮೂವೀಸ್ ಅಲ್ಲೂ ಡಿಫ್ರೆಂಟ್ ಡಿಫ್ರೆಂಟ್ ಪಾತ್ರಗಳನ್ನ ಮಾಡಿದ್ರ, ಇನ್ ಯಾವ ತರ ಡಿಫ್ರೆಂಟ್ ಪಾತ್ರಗಳನ್ನ ಕಾಯ್ತಾ ಇದ್ದೀರಾ?
ಎಸ್ ಎಸ್ ಈಗ ಈಗ ಎರಡ್ ಮೂವಿ ಮಾತುಕತೆ ಆಗಿದೆ, ಒಂದು almost confirm, soon we gonna launch. ಅದ್ರಲ್ಲಿ ನೀವು ನೋಡಿದ್ರೆ ಇನ್ನೂ ಡಿಫ್ರೆಂಟ್ ಇದೆ, ಅದು ಮಜಾ, ಇಡೀ ಸಿನಿಮಾ ಮಜಾ ಕೊಡುತ್ತೆ. ಈ ಇಷ್ಟು ಸಿನಿಮಾಲ್ ಮಾಡಿರ್ತಕ್ಕಂಥ ಕ್ಯಾರೆಕ್ಟರ್ಗಿಂತ ವಿಭಿನ್ನವಾಗಿದೆ. ಈಗ ದೋ ಈಗ ನಾನು ಅದ್ರಲ್ಲಿ ವಜ್ರಕಾಯದಲ್ಲಿ ಒಂದು ವೆರಿ ವಿಲೇಜ್ ಇನ್ನೋಸೆಂಟ್, ಕಿರ್ಗೂರಲ್ಲಿ ಒಂದು ಗರ್ಲ್ ಫ್ರೆಂಡ್, ಅಂದ್ರೆ ಎಕ್ಸ್ಟರ್ನಲ್ ಅಫೇರ್ ಇರ್ತಕ್ಕಂಥ ಗರ್ಲ್ ಫ್ರೆಂಡು, ಆಮೇಲೆ ಎರಡು ಕನಸಲ್ಲಿ ಲವರ್ ಆಗಿ, ಆಮೇಲೆ ಆ ತರ ಮನೆ ಮಾರಾಟಕ್ಕೆ ಒಂದ್ ಇದ್ರಲ್ಲಿ ಇನ್ನೂ ಒಂಥರ ಈಗ ಒಂದು ಹೆಂಡತಿ ಪಾತ್ರ, ಒಂದ್ ಬೇರೆ ಒಂದ್ ಎಕ್ಸ್ ಡಿಫ್ರೆಂಟ್ ಡಿಫ್ರೆಂಟ್ ಆ ತರದ್ ಒಂದ್ ಎರಡ್ ಸಿನಿಮಾ ಬರ್ತಾ ಇದೆ. I don't want to reveal it now only because so far different, ನೀವು ಹೇಳ್ದಂಗೆ ಡಿಫ್ರೆಂಟ್ ಪಾತ್ರಗಳೇ ಮಾಡ್ತಾ ಬಂದಿರೋದ್ರಿಂದ I would love to play different roles.
Ma'am, ನೀವು ಬಿಗ್ ಬಾಸ್ ಮನೇಲೂ ನಾವು ನೋಡಿದ್ವಿ ನೀವ್ ಹೆಂಗೆ ಏನು ಅಂತ, ಬಟ್ ಖಂಡಿತ ಇಷ್ಟ ಆಗಿದೆ, ಇವತ್ತಿಗೂ ನೆನಪಿದೆ.
ಇಷ್ಟ ಆಯ್ತಾ ನಿಮ್ಗೆ? ಏನ್ ಏನಕ್ಕೆ ಇಷ್ಟ ಆಯ್ತು? ಏನ್ ನೀವ್ ಹೇಳಿ.
ಎಲ್ಲರಿಗೂ ಕ್ವೆಶನ್ ಕೇಳೋದಲ್ಲ, ಎಲ್ಲರಿಗೂ ಕ್ವೆಶನ್ ಕೇಳೋದಲ್ಲ. ಈಗ ಈ ತ್ರಿಷಾ ಅವ್ರಿಗೆ ನಾನ್ ಕೇಳ್ತಾ ಇದೀನಿ, ನೀವು ಬಿಗ್ ಬಾಸ್ ನೋಡಿದಾರೆ ಅಂದ್ರೆ ಬಿಗ್ ಬಾಸ್ ಅಲ್ಲಿ ಕಾರುಣ್ಯ ಏನಕ್ಕೆ ಇಷ್ಟ ಆದ್ರು, ಯಾ ಯಾವ ಅವ್ರ ವ್ಯಕ್ತಿತ್ವ ಇಷ್ಟ ಆಯ್ತು, ಆಮೇಲೆ ನೀವು ಏನೇನ್ ನೋಡಿದ್ರ ಕಾರುಣ್ಯ ಅವ್ರ ಬಿಗ್ ಬಾಸ್ ಅಲ್ಲಿ, ಅಂದ್ರೆ I mean activities, task ಹೇಳಿ.
Okay, dressing, weekend dressing miss ಮಾಡದೆ ನೋಡಿದೀನಿ. ಅಂಡ್ ನಿಮ್ಮ ಸ್ಟ್ರೈಟ್ ಫಾರ್ವರ್ಡ್, ನೇರ ನೇರ, ತಪ್ಪು ಮಾಡಿದ್ರೆ ತಪ್ಪು, ಸರಿ ಇದ್ರೆ ಸರಿ. ಆಮೇಲೆ ಈ ತರ ಬಬ್ಲಿ ಬಬ್ಲಿಯಾಗಿ ಮಾತಾಡ್ತೀರಾ ಅಲ್ಲ. ಆಮೇಲೆ ಒಂದು ಡೌನ್ ಟು ಅರ್ತ್ ಕ್ಯಾರೆಕ್ಟರ್ ನೋಡಿದೀನಿ. ಸೊ ಚಿಕ್ಕೋರು ದೊಡ್ಡೋರು ಯಾರಿಗೆ ಏನ್ ಮರ್ಯಾದೆ ಕೊಡ್ಬೇಕು, ಆಮೇಲೆ ಯಾರ ಹತ್ರ ಹೆಂಗ್ ಬಿಹೇವ್ ಮಾಡ್ಬೇಕು. So
I really like it. Thank you.
thank you so much ma'am.
ಇಲ್ಲ, ಅದೇನೆ ನನ್ಗೂ ಕೂಡ ಬಿಗ್ ಬಾಸ್ ಇಂದ ಬಂದ ಮೇಲೆ ಬಿಗ್ ಬಾಸ್ ಅಲ್ಲಿ ಇದ್ದಾಗ ಎಷ್ಟೊಂದ್ ಜನ ಇಷ್ಟಪಟ್ಟಿದ್ದೆ ನನ್ನ ಹೀರೋಯಿನ್ ಅಂತಂದ್ರೆ. ಒಂದು ಸಿನಿಮಾ ಹೀರೋಯಿನ್ ಅಂದ್ರೆ ಜನ ಬೇರೆ ತರನೇ ಅಸಂಪ್ಷನ್ ಮಾಡಿಟ್ಕೊಂಡಿರ್ತಾರೆ. ಅಂದ್ರೆ ಓಕೆ ಇವ್ರು ಹಿಂಗಿರ್ತಾರೆ ಈ ತರ. ಅಲ್ಲಿ ಅವ್ರಿಗನ್ಸಿದ್ದು ಹೀರೋಯಿನ್ ಆಗಿದ್ದು ಎಷ್ಟು down to earth. See, I don't want to act. ನೀವು ಬಿಗ್ ಬಾಸ್ ಅಲ್ಲಿ you can't act one day, two day ಮಾಡ್ಬೋದು. ಸೆವೆಂಟಿ ಡೇಸ್ ಹೆಂಗಮ್ಮ ಆಕ್ಟ್ ಮಾಡಕ್ಕಾಗತ್ತೆ? That is me, real me non, because we are all human end of the day. ಹೆಸರು ಮತ್ತೆ ಹಣ ಮತ್ತೆ ಯಶಸ್ಸು ಅದಲ್ಲ, ಎಂಡ್ ಆಫ್ the day ಎಲ್ಲ ಮನುಷ್ಯರು, ಎಲ್ಲಾರು ಹುಟ್ಟು ಬರ್ತೀವಿ, ಎಲ್ಲ ತಾಯಿ ಗರ್ಭದಿಂದಾನೇ ಹುಟ್ಟು ಬರ್ತೀವಿ, ಹೋಗ್ಬೇಕಾದ್ರೆ ಎಲ್ಲ ಮಣ್ಣಿಗೆ ಹೋಗ್ತೀವಿ, ಇಲ್ಲ ಚಟಕ್ ಹೋಗ್ತೀವಿ ಅಷ್ಟೇ. ಅದನ್ನ ಒಂದ್ ಅರ್ಥ ಮಾಡ್ಕೊಂಡ್ಬಿಟ್ರೆ ಮನುಷ್ಯ ಅವನ್ ಜೀವನ ಸಾರ್ಥಕ.